Jai Shriram, welcome back to Veena Sridhar's Kitchen. Last time ನಾನು ದೀಪಾವಳಿ ಸೆಲೆಬ್ರೇಷನ್ ನಮ್ಮ ಯೋಗ ಕ್ಲಾಸಲ್ಲಿ ಮಾಡಿ ತೋರಿಸ್ದೆ. ಹಾಗೆ ನೆಕ್ಸ್ಟ್ ಡೇ ಕನ್ನಡ ರಾಜ್ಯೋತ್ಸವ ಇತ್ತು, ಅದು ಸೆಲೆಬ್ರೇಷನ್ ಕೂಡ ಮಾಡ್ತಾ ಇರೋದು. ನಾನು ಇವತ್ತಿನ ವಿಡಿಯೋ ಜೊತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಾನು ಲಾಸ್ಟ್ ಟೈಮು ಅವಲಕ್ಕಿ ಮಾಡ್ಕೊಂಡು ಹೋಗಿದ್ದೆ, ಚೂಡ ಥರ ಎಲ್ಲರಿಗೂ ಕೊಡೋದಕ್ಕೆ. ಎಲ್ಲರೂ ಒಂದೊಂದು ಏನಾದರೂ ಒಂದು ಮಾಡ್ಕೊಂಡು ಬರ್ತಾರೆ, ತಿಂಡಿನೋ ಸ್ವೀಟೋ ಖಾರನೋ ಏನಾದರೂ ತೊಗೊಂಡು ಬರ್ತಾರೆ. ನಾನಿವತ್ತು ಇಂಜಿ ಸೊರ್ಸೊ ಅಂದರೆ ಶುಂಠಿ ಕಷಾಯ ಮಾಡ್ಕೊಂಡು ಹೋಗಿದ್ದೆ. ಬೆಳಗ್ಗೆನೇ ಸಿಕ್ಸ್ ತರ್ಟಿಗೆ ಹೋಗಿದ್ರಿಂದನೇ ನಾನದು ಮಾರ್ನಿಂಗ್ ಚೆನ್ನಾಗಿರುತ್ತೆ ಡ್ರಿಂಕ್ ಅಂತ ಮಾಡ್ಕೊಂಡು ಹೋಗಿದ್ದೆ.
ನೀ ಹಾಡು ಕನ್ನಡ, ನೀ ನೋಡು ಕನ್ನಡ, ಕನ್ನಡ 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 ಕನ್ನಡ.
ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬರೋಕ್ಕೆ ಏಯ್ಟ್ ಫಾರ್ಟಿ ಫೈವ್ ಆಗೋಯ್ತು. ನಾನು ಮುಂಚೆನೇ ಪ್ಲ್ಯಾನ್ ಮಾಡಿದ್ದೆ, ಲೇಟ್ ಆಗತ್ತೆ ನನಗೆ ಅಂತ ಗೊತ್ತಿತ್ತು ಅಲ್ಲಿ ಹೋದ್ಮೇಲೆ. ಆಮೇಲೆ ಇಂಜಿ ಸೊರಸೊ ಅಂದರೆ ಶುಂಠಿ ಕಷಾಯ ಎಲ್ಲರೂ ತುಂಬ ಎಂಜಾಯ್ ಮಾಡಿದ್ರು. ಹಾಗೆ ಎಲ್ಲರೂ ರೆಸಿಪಿ ಕೂಡ ಕೇಳಿದ್ರು. ನಿಮಗೂ ಕೂಡ ಮರ್ತೋಗಿರ್ಬೋದು, ನಾನು ಎರಡು ವಿಡಿಯೋ ಹಾಕಿದ್ದೀನಿ, ಅದನ್ನು ರೆಗ್ಯುಲರಾಗಿ ಕುಡೀರಿ, ಅದನ್ನು ಮಾಡ್ಕೊಂಡು ಮನೇಲಿ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅಂದ್ಬಿಟ್ಟು. ಸೊ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಪಾತ್ರೆ ತೊಳೆದು ಗಾಜಿನ ಬಾಟ್ಲುಗಳು ಎಲ್ಲದನ್ನು ಹೀಗೆ ಬೋರ್ಲ್ ಹಾಕ್ತೀನಿ. ನಾನು ಟವಲ್ ಇಟ್ಟೆ ನಾನು ಗಾಜಿನ ಬಾಟ್ಲುಗಳೆಲ್ಲ ಬೋರ್ಲ್ ಹಾಕೋದು, ಯಾಕೆಂದರೆ ನೀರು ಸೋರಿರೋದನ್ನ ಅದು ಬಟ್ಟೆ ಹೀರ್ಕೊಳ್ಳುತ್ತೆ. ಹಾಗೆಯೇ ಈ ಕಬ್ಬಿಣದ ಪಾತ್ರೆಗಳೆಲ್ಲ ನಾವು ಬೋರ್ಲ್ ಹಾಕಿದ್ರೂ ಕೂಡ ನೋಡಿ ಈ ಥರ ಏನಾದರೂ ಸೌಟೋ ಏನಾದರೂ ಪ್ಲೇಟೋ ಏನಾದರೂ ಇಟ್ಟು ಕಬ್ಬಿಣದ ಬಾಣಲೆಗಳು ಬೋರ್ಲ್ ಹಾಕಬೇಕು. ಅಂದರೆ ಅದು ಮಾಯಿಶ್ಚರು ಅದೆಲ್ಲ ಆ ತೇವಾಂಶ ಎಲ್ಲ ಕ್ಲೀನಾಗಿ ಗಾಳಿ ಆಡಿ ಚೆನ್ನಾಗಿ ಹೋಗುತ್ತೆ. ಆಮೇಲೆ ಒಲೆ ಮೇಲಿಟ್ಟು ಒಂದು ಸಲ ಬಿಸಿ ಮಾಡಿಬಿಟ್ಟು ಎಣ್ಣೆ ಹಚ್ಬಿಟ್ಟು ಇಟ್ಬಿಟ್ರೆ ಅದೊಂಥರ ಸೀಸನ್ ಎವರ್ ಸೀಸನಿಂಗ್ ಇರುತ್ತೆ. ಇವತ್ತು ನಾನು ಬ್ರೇಕ್ಫಾಸ್ಟ್ಗೆ ಈಸಿಯಾಗಿರೋ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ಶ್ರೀಧರ್ ಹೇಳಿದೆ ಈ ಥರ ವೆಜಿಟೇಬಲ್ಸ್ ಬೇಕು ಅಂತ. ನೀವೆಲ್ಲ ಕೇಳಿರೋ ಥರ ಅವ್ರು ಯಾವಾಗಲೂ ತುಂಬ ವೆಜಿಟೇಬಲ್ಸ್ ಚೆನ್ನಾಗಿ ಕಟ್ ಮಾಡ್ತಾರೆ. ನೀವು ಹೇಳ್ತೀರಾ ನಿಮ್ಮನೇಲಿ ಬೀನ್ಸ್ ಎಲ್ಲ ಪಲ್ಯಕ್ಕೆಲ್ಲ ಅಷ್ಟು ಚಿಕ್ಕದಾಗಿ ಹೇಗೆ ಕಟ್ ಮಾಡ್ತೀರಾ ಅಂತ ಅಂದ್ಬಿಟ್ಟು. ಎಲ್ಲ ನನ್ನ ಹಸ್ಬೆಂಡೇ ಅದೆಲ್ಲ ಕಟ್ ಮಾಡೋದು. ಇವಾಗ ಅಕ್ಕಿ ಹಿಟ್ಟು ಒಂದು ದೊಡ್ಡ ಕಪ್ಪಲ್ಲಿ ತೊಗೊಂಡು ಅದಕ್ಕೆ ಕ್ಯಾರೆಟ್ ಕೋಸಂಬರಿ ಇತ್ತು ಹಿಂದಿನ ದಿವಸದ್ದು. ಸೊ ಅದರಲ್ಲೇ ಸ್ವಲ್ಪ ತೆಂಗಿನಕಾಯಿ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ಕ್ಯಾರೆಟ್ ತುರಿ ಬದಲು ಕ್ಯಾರೆಟ್ ಕೋಸಂ ಕೋಸಂಬರಿ ಹಾಕಿದ್ದೀನಿ. ವೇಸ್ಟ್ ಮಾಡೋ ಬದಲು ಈ ಥರ ಹಾಕ್ಬೋದು. ಸ್ವಲ್ಪ ಉಪ್ಪು ಹಾಗೂ ಜೀರಿಗೆ ಹಾಕಿದ್ದೀನಿ. ಕೆಲವೆಲ್ಲ ಪಲ್ಯಗಳನ್ನ ಕೆಲವೆಲ್ಲ ರಾ ವೆಜಿಟೇಬಲ್ಸ್ ಈ ಥರ ಇದ್ದರೆ ಈ ಥರ ರೊಟ್ಟಿಗೆ ಹಾಕ್ಕೊಳ್ಬೋದು. ಇವಾಗ ಒಂದು ದೊಡ್ಡ ಹಿಡಿ ತುಂಬ ಕೊತ್ತಂಬರಿ ಸೊಪ್ಪು ಕಟ್ ಮಾಡ್ಕೊಂಡಿದ್ದೀನಿ, ಹಾಗೂ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರ್ ನಾನು ಹಾಕಲ್ಲ, ಅಸಿಡಿಟಿ ಗ್ಯಾಸ್ಟ್ರೈಟಿಸ್ ಇರೋರಿಗೆ ಚಿಲ್ಲಿ ಪೌಡ್ರ್ ಹಾಕಿದ್ರೆ ಎದೆ ಉರಿ ಬರುತ್ತೆ ಮತ್ತು ಹೊಟ್ಟೆನೂ ಉರಿ ಬರುತ್ತೆ, ಗಂಟ್ಲೆಲ್ಲ ಉರಿ ಬರುತ್ತೆ. ಒಂದು ಅರ್ಧ ಭಾಗ ಸೌತೆಕಾಯಿ ಇತ್ತು ಸ್ಯಾಲೆಡ್ ಮಾಡಿದ್ದು, ಅದನ್ನು ಕೂಡ ತುರಿದ್ಬಿಟ್ಟು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವತ್ತೆಲ್ಲ ನಾನು ಹಾಕ್ತಾ ಇರೋದೆಲ್ಲ ಒಂದು ಆಲ್ಮೋಸ್ಟ್ ಲೆಫ್ಟ್ ಓವರ್ ವೆಜಿಟೇಬಲ್ಸು ಎಲ್ಲ ಸೇರಿಸಿ ಮಾಡ್ತಾಯಿದ್ದೀನಿ ಅಂತಲೇ ಅಂದ್ಕೊಳ್ಬೋದು. ನಾನು ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ದೀನಿ, ನೀವು ಜೋಳದ ಹಿಟ್ಟು ಏನು ಹಿಟ್ಟು ಬೇಕಾದರೂ ಯೂಸ್ ಮಾಡ್ಬೋದು. ಈರುಳ್ಳಿ ಹಾಕಿದ್ದೀನಿ. ಹಾಗೆ ಅನ್ನ ಇತ್ತು ಮನೇಲಿ ಹಿಂದಿನ ದಿವಸ ರಾತ್ರಿದು, ನಾನು ಫ್ರಿಜ್ಜಲ್ಲಿ ಇಟ್ಬಿಟ್ಟಿದ್ದೆ. ಈ ಫ್ರಿಜ್ಜಲ್ಲಿ ಇಟ್ಟಿದ್ದ ಅನ್ನ ಅರ್ಧ ಇಟ್ಕೊಂಡು ಅರ್ಧ ಮಾತ್ರ ತೆಕ್ಕೊಂಡು ನೈಸ್ ಪೇಸ್ಟ್ ಮಾಡ್ತಾಯಿದ್ದೀನಿ. ಈ ಅಕ್ಕಿ ರೊಟ್ಟಿ ಒಂಥರ ಉಕ್ಕರಿಸಿದ್ದ ಅಕ್ಕಿ ರೊಟ್ಟಿ ಅಂದರೆ ನಾವು ಮುದ್ದೆ ಥರ ಮಾಡ್ಕೊಂಡು ಅಕ್ಕಿ ರೊಟ್ಟಿ ಲಟ್ಟಿಸ್ತೀವಲ್ಲ, ಆ ಥರ ಕನ್ಸಿಸ್ಟೆನ್ಸಿ ಬರುತ್ತೆ. ಈ ಥರ ಅಕ್ಕಿ ಹಿಟ್ಟನ್ನ ಗ್ರೈಂಡ್ ಮಾಡಿಕೊಂಡು ವೆಜಿಟೇಬಲ್ಸ್ ರೊಟ್ಟಿಗೆ ಯೂಸ್ ಮಾಡೋದು. ನಾನು ಯೂಸ್ ಮಾಡಿ ನಾನು ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮು. ನಿಮಗೆಲ್ಲ ಇದು ಅಷ್ಟು ಅರಿವಿಗೆ ಇರಲ್ಲ, ಕೆಲವರಿಗೆ ಗೊತ್ತಿರುತ್ತೆ, ಕೆಲವರಿಗೆ ಗೊತ್ತಿರಲ್ಲ, ಅದರಿಂದ ತೋರಿಸ್ತಾ ಇದ್ದೀನಿ. ಆಮೇಲೆ ಅನ್ನ ಮಿಕ್ಸ್ ಮಾಡಿದ್ಮೇಲೆ ಅಕ್ಕಿ ಹಿಟ್ಟಿನ ರೊಟ್ಟಿ ಹಿಟ್ಟಿನ ಕನ್ಸಿಸ್ಟೆನ್ಸಿನೇ ಫುಲ್ ಚೇಂಜ್ ಆಗಿಬಿಡುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಆಮೇಲೆ ನೀವೇನಾದರೂ ಪಾಲಕ್ ಸೊಪ್ಪಿದ್ರೆ, ಸಬ್ಸಿಗೆ ಸೊಪ್ಪಿದ್ರೆ ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಬೀಟ್ರೂಟ್ ತುರಿ ಬೇಕಾದರೂ ಆ್ಯಡ್ ಮಾಡ್ಕೊಳ್ಬೋದು. ಇದು ನೋಡಿ, ನಾನು ಈ ಥರ ಉಂಡೆ ಆಯ್ತಲ್ಲ, ಇದನ್ನು ನಾವು ಚಪಾತಿ ಥರ ಲಟ್ಟಿಸ್ಬೋದು ಬೇಕಾದರೆ, ಅಕ್ಕಿ ಅನ್ನ ಬೇಯಿಸಿ ಹಾಕಿರೋದ್ರಿಂದ. ಇದಕ್ಕೆ ಒಂದು ಬ್ಯೂಟಿಫುಲ್ ಆಗಿರೋ ಚಟ್ನಿ ಮಾಡ್ತಾಯಿದ್ದೀನಿ, ಹೆಲ್ದಿಯಾಗಿರೋದು. ಒಂದು ದೊಡ್ಡ ಹಿಡಿ ಪುದೀನ ಮತ್ತು ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಆಮೇಲೆ ಒಂದು ಪಾತ್ರೆಗೆ ಪಿಂಕ್ ಸಾಲ್ಟ್ ಹಾಕ್ಕೊಂಡು ನಾನು ಇದನ್ನು ರಾ ಮಾಡ್ತಿರೋದ್ರಿಂದ ಹುರಿತಾ ಇಲ್ಲ ಈ ಸೊಪ್ಪೆಲ್ಲ. ರಾ ಮಾಡ್ತಾ ಇರೋದ್ರಿಂದ ಅದು ಉಪ್ಪು ನೀರಿನಲ್ಲಿ ಒಂದು ಹತ್ತು ನಿಮಿಷ ನೆನೆಸಿಟ್ಬಿಟ್ಟು ತೊಳೆದ್ರೆ ಒಳ್ಳೆಯದು, ಅದಕ್ಕೆ ಔಷಧಿ ಸಿಂಪಡಿಸಿರೋದೆಲ್ಲನೂ ನಾಶ ಆಗತ್ತೆ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಆಮೇಲೆ ಒಂದು ಬಾಣಲೆಗೆ ಸ್ವಲ್ಪ ಬಿಳಿ ಎಳ್ಳು ಹಾಕ್ಕೊಂಡಿದ್ದೀನಿ. ಬಿಳಿ ಎಳ್ಳು ಹಾಕ್ಕೊಂಡು ಅದನ್ನು ಸ್ವಲ್ಪ ಚಿಟಪಟ ಅನ್ನೋ ಥರ ಹುರ್ಕೊಳ್ತಾ ಇದ್ದೀನಿ. ಈ ಬಿಳಿ ಎಳ್ಳು ಇದೊಂಥರ ಆರೋಗ್ಯಕರವಾದ ಚಟ್ನಿ ಹಾಗೂ ಆರೋಗ್ಯಕರವಾದ ರೊಟ್ಟಿ ಅಂತಲೇ ಹೇಳ್ಬೋದು. You can interchange, ಅದು ಅಕ್ಕಿ ಹಿಟ್ಟು, ರಾಗಿ ಹಿಟ್ಟು, ಗೋಧಿ ಹಿಟ್ಟು, ಆ ಥರ ಏನು ಬೇಕಾದರೂ ಅಕ್ಕಿ ಹಿಟ್ಟು ಬದಲು ಮಾಡ್ಕೊಳ್ಬೋದು. ಆಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ನಾಲ್ಕು ಇಳುಕು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಆಪ್ಷನಲ್ಲು, ಇಷ್ಟ ಇಲ್ಲದೆ ಇಲ್ಲದವರು ಬೆಳ್ಳುಳ್ಳಿ ಸ್ಕಿಪ್ ಮಾಡ್ಕೊಳ್ಬೋದು. ಈರುಳ್ಳಿನೂ ಕೂಡ ಹಾಕ್ಕೋಬೋದು. ಇದಕ್ಕೆ ಒಂದು ಹಿಡಿ ಕಡಲೆಕಾಯಿ ಬೀಜ ಹಾಕ್ತಾಯಿದ್ದೀನಿ. ಈ ಚಟ್ನಿಗೆ ಕನ್ಸಿಸ್ಟೆನ್ಸಿ ಕೊಡೋದೇ ಈ ಕಡಲೆಕಾಯಿ ಬೀಜ. ಈ ಕಡಲೆಕಾಯಿ ಬೀಜನೂ ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನು ಕೂಡ ನಾವು ಇಟ್ಕೊಂಡಿರೋ ಚಟ್ನಿಗೆ ಬೆರೆಸ್ತಾ ಇದ್ದೀನಿ ಮಿಕ್ಸಿ ಜಾರಿಗೆ. ಹಾಗೆ ಒಂದು ನಾಲ್ಕು ಕಾಳು ಮೆಣಸು ಯೂಸ್ ಮಾಡ್ತಾಯಿದ್ದೀನಿ. ಜನರಲಿ ಚಟ್ನಿಗೆ ಯಾರು ಮೆಣಸು ಯೂಸ್ ಮಾಡಲ್ಲ, ನಾನಿಲ್ಲಿ ಮೆಣಸು ಜೀರಿಗೆ ಯೂಸ್ ಮಾಡ್ತಾಯಿದ್ದೀನಿ. ಮೆಣಸು ಜೀರಿಗೆ ಯೂಸ್ ಮಾಡೋದ್ರಿಂದ ನಮಗೆ ಮಾರ್ನಿಂಗ್ ಸ್ವಲ್ಪ ಗಂಟ್ಲು ಸ್ವಲ್ಪ ಇದಾದ್ರೂ ಆ ಮೆಣಸು ಜೀರಿಗೆ ಒಂಚೂರು ಇದಾಗ ಒಂದು ಸ್ವಲ್ಪ ಹೀಲ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಅದನ್ನು ಮೆಣಸು ಜೀರಿಗೆ ಯೂಸ್ ಮಾಡ್ತಾಯಿದ್ದೀನಿ. ಒಂದ್ಸಲ ನೀವು ಯೂಸ್ ಮಾಡಿ ನೋಡಿ, ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಈವನ್ ಕಾಯಿ ಚಟ್ನಿಗೂ ಒಂದು ನಾಲ್ಕು ಮೆಣಸು ಕಾಳು ಹಾಕ್ಕೊಂಡು ರುಬ್ಬಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಕಚ್ ಕಟ್ ಮಾಡಿ ಕತ್ ಇದರಲ್ಲಿ ಕತ್ರಿನಲ್ಲಿ ಹಸಿಮೆಣಸಿನ್ಕಾಯಿನೂ ಫ್ರೈ ಮಾಡಿಕೊಂಡು ಇವಾಗ ಉಪ್ಪು ನೀರಿನಲ್ಲಿ ನೆನೆಸಿಟ್ಟಿದ್ದನ್ನು ಇನ್ನೊಂದೆರಡು ಸಲ ತೊಳೆದ್ಬಿಟ್ಟು ಪುದೀನ ಮತ್ತು ಕೊತ್ತಂಬರಿ ಹಾಕಿದ್ದೀನಿ. ಹಾಗೂ ಸ್ವಲ್ಪ ಹುಣಸೆಹಣ್ಣು, ಯಾಕೆಂದರೆ ಸೊಪ್ಪು ಹಾಕಿರೋದ್ರಿಂದ ಸ್ವಲ್ಪ ಒಂಥರ ಒಗರು ಕಹಿ ಇರುತ್ತೆ. ಸೊ ಅದಕ್ಕೆ ಸ್ವಲ್ಪ ಹುಣಸೆಹಣ್ಣು ಒಂದು ಇಳುಕು ಜಾಸ್ತಿ ಹಾಕಿದ್ರೆ ಒಳ್ಳೆಯದು. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಸ್ವಲ್ಪ ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಚಟ್ನಿನ. ನೋಡಿ, ತೆಂಗಿನಕಾಯಿ ಏನೂ ಇಲ್ಲ, ಹಾಗೆ ಗ್ರೈಂಡ್ ಮಾಡಿರೋದು ಕಡಲೆಕಾಯಿ ಬೀಜ ಮತ್ತು ಸೊಪ್ಪಿನ ಚಟ್ನಿ. ಇದು ನೀವು ಬ್ರೆಡ್ಗೆ ಕೂಡ ಹಚ್ಕೊಳ್ಬೋದು, ಹಾಗೂ ಚಪಾತಿ, ದೋಸೆ, ಇಡ್ಲಿ ಮತ್ತು ಈ ಥರ ರೊಟ್ಟಿಗಳಿಗೆಲ್ಲ ತುಂಬಾ ಚೆನ್ನಾಗಿರುತ್ತೆ. ನಾನು ಇವತ್ತು ಈ ರೊಟ್ಟಿನ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ಒಂಥರ ಈಸಿ ಮೆಥಡಲ್ಲಿ ಮಾಡ್ತೀನಿ. ಎಲ್ಲರ ಮನೇಲೂ ಈ ಹಪ್ಪಳ ಮಾಡೋದು ಪ್ರೆಸ್ಸಿಂಗ್ ಮಿಷಿನ್ ಇದ್ದೇ ಇರುತ್ತಲ್ಲ, ನಾನು ಗೋಧಿ ಹಿಟ್ಟಿನ ಪ್ಯಾಕೆಟ್ನ ರೌಂಡಾಗಿ ಅದರ ಮೆಷರ್ಮೆಂಟ್ಗೆ ಕಟ್ ಮಾಡ್ಕೊಂಡಿದ್ದೀನಿ. ಆ ವಿಡಿಯೋ ಒಂದು ಮಿಸ್ ಆಯಿತು. ಆಮೇಲೆ ಎರಡು ಪ್ಲಾಸ್ಟಿಕ್ ಶೀಟ್ಗೂ ಎಣ್ಣೆ ಹಚ್ಕೊಂಡ್ಬಿಟ್ಟು ಆ ಪ್ರೆಸ್ಸಿಂಗ್ ಮಿಷಿನ್ ಮೇಲಿಟ್ಟು ಎಡ್ಜಲ್ಲಿಟ್ಟು ಅದನ್ನು ಮುಚ್ಚಿಬಿಟ್ಟು ಪ್ರೆಸ್ ಮಾಡಿದ್ರೆ ಟೂ ಮಿನಿಟ್ಸಲ್ಲಿ ನಮ್ಮ ಅಕ್ಕಿ ರೊಟ್ಟಿ, ವೆಜಿಟೇಬಲ್ ಅಕ್ಕಿ ರೊಟ್ಟಿ ರೆಡಿ ಆಗುತ್ತೆ. ಅದೇ ನೀವು ಬರೀ ಅಕ್ಕಿ ಹಿಟ್ಟಲ್ಲಿ ಕಲಿಸ್ಬಿಟ್ಟು ಮಾಡಿದ್ರೆ ಈ ಥರ ಆಗಲ್ಲ. ಅದಕ್ಕೆ ನಾನು ಅನ್ನ ರುಬ್ಬಿ ಮಾಡಿರೋದ್ರಿಂದ ಮಾತ್ರ ಆ ಕನ್ಸಿಸ್ಟೆನ್ಸಿ ಬಂದು ಆಗ್ತಾಯಿದೆ. ಇಲ್ಲದೆ ಹೋದರೆ ಅಕ್ಕಿ ಹಿಟ್ಟು ಬಿಸಿನೀರಿನಲ್ಲಿ ತುಂಬ ಬಿಸಿನೀರು ಹಾಕಿ ಕಲಿಸ್ಕೊಂಡು ಮಾಡಬೇಕಾಗತ್ತೆ. ಸೊ ಈ ಥರನೇ ಮಾಡಿದ್ರೆ ಈ ಅಕ್ಕಿ ರೊಟ್ಟಿ ಭಾಳ ಚೆನ್ನಾಗಿ ಬಂತು. ನಿಮಗೆ ಇನ್ನೂ ಒಂದು ಲಾಸ್ಟ್ ಟೈಮು ನಾನೊಂದು ವಿಡಿಯೋ ಹಾಕಿದ್ದೀನಿ, ಜೋಳದ ಹಿಟ್ಟಿಗೆ ಗೋಧಿ ಹಿಟ್ಟನ್ನು ಉಕ್ಕರಿಸ್ಕೊಂಡು ಮಿಕ್ಸ್ ಮಾಡಿ ಅಕ್ಕಿ ಗೋಧಿ ಮತ್ತು ಜೋಳದ ಚಪಾತಿ ಅಂತ ಅಂದ್ಬಿಟ್ಟು. ನೀವು ಅದು ವಿಡಿಯೋ ಮಿಸ್ ಆಗಿದರೆ ನೀವು ಖಂಡಿತ ಆ ವಿಡಿಯೋ ನೋಡಿ. ಬ್ರೇಕ್ಫಾಸ್ಟ್ ಐಟಮ್ಸ್ಗೆ ಫಾಸ್ಟಾಗಿ ಮಾಡೋ ಅಂಥದ್ದು ಒಂದು ಬ್ರೇಕ್ಫಾಸ್ಟ್ ವೆರೈಟೀಸ್ ಇದೆಲ್ಲನೂ, ಮತ್ತು ರುಚಿಯಾಗೂ ಕೂಡ ಇರುತ್ತೆ, ಆರೋಗ್ಯಕರವಾಗಿ ಕೂಡ ಇರುತ್ತೆ. ಸೊ ಇದೇ ಥರ ಅದು ಎಡ್ಜಲ್ಲಿ ನಾವು ಅದು ಹಿಟ್ಟಿಟ್ಬಿಟ್ರೆ ಅದ್ರ ಮೇಲೆ ಇನ್ನೊಂದು ಶೀಟು ನಾವು ಹೊದಿಸ್ಬಿಟ್ರೆ ರೊಟ್ಟಿ ಈಸಿಯಾಗಿ ಪ್ರೆಸ್ ಮಾಡ್ಬೋದು. ಆಲ್ಮೋಸ್ಟ್ ಟೂ ಮಿನಿಟ್ಸ್ ರೊಟ್ಟಿ ಅಂತಲೇ ಹೇಳ್ಬೋದು ಇದು. ಹಾಗೆ ಈ ಚಟ್ನಿನೂ ಕೂಡ ಭಾಳ ಚೆನ್ನಾಗಿತ್ತು ಇದ್ರ ಜೊತೆ ಕಾಂಬಿನೇಷನ್ಗೆ. ನಾನಿದಕ್ಕೆ ರೊಟ್ಟಿಗೆ ತುಪ್ಪನೇ ಹಾಕಿ ಬೇಯಿಸ್ಬಿಟ್ಟೆ, ಎಣ್ಣೆ ಹಾಕಲೇ ಇಲ್ಲ. ಸೊ ತುಪ್ಪ ಹಾಕಿ ಬೇಯಿಸಿದ್ರೆ ಭಾಳ ಟೇಸ್ಟಿಯಾಗಿತ್ತು. ಒಂಥರ ಕಲರು, ಆ ಕನ್ಸಿಸ್ಟೆನ್ಸಿ ಎಲ್ಲ ರೊಟ್ಟಿದು ತುಂಬಾ ಚೆನ್ನಾಗಿ ಬಂತು. ಸೊ ಈ ಕನ್ನಡ ರಾಜ್ಯೋತ್ಸವ ಸೆಲೆಬ್ರೇಷನ್ ಜೊತೆಗೆ ಒಂದು ಬ್ಯುಸಿ ಸ್ಕೆಡ್ಯೂಲ್, ಅಂದರೆ ಮಾರ್ನಿಂಗ್ ಹೇಗೆ ಬೇಗ ಬೇಗ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಬೋದು ಅನ್ನೋದೊಂದು ಟಿಪ್ಸ್ ಸಮೇತ ನಾನೊಂದು breakfast item and chutney item ನಿಮಗೆ ಪರಿಚಯ ಮಾಡಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಯಾಕೆಂದರೆ ನಿಮ್ಮ ಎನ್ಕರೇಜ್ಮೆಂಟೇ ನನಗೆ ಮುಂದೆ ಮೋಟಿವೇಟ್ ಆಗೋಕ್ಕೆ ಸಹಾಯ ಆಗೋದು. ಪ್ರತಿ ವಿಡಿಯೋನಲ್ಲಿ ಕೂಡ ನಾನು ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಒಂದು ಸಂತೋಷಕರವಾದ ವಿಡಿಯೋ ನಿಮ್ಮ ಜೊತೆ ಮುಂದಿನ ಸಲ ಶೇರ್ ಮಾಡ್ಕೊಳ್ತೀನಿ. Thank you.